ರಾಜ್ಯದಲ್ಲಿ ಎರಡನೇ ಹಂತದ ಮತದಾನಕ್ಕೆ ಇನ್ನೆರಡು ದಿನ ಮಾತ್ರ ಬಾಕಿ ಇದೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಕ್ಷೇತ್ರ ಕಳೆದುಕೊಳ್ಳುವಂತ ಭೀತಿಯಲ್ಲಿ ಇದೀಗ BJP ಇದೆ. ಶಿವಮೊಗ್ಗದಲ್ಲಿ Congress ಸಮಾವೇಶದ ಬೆನ್ನಲ್ಲೇ BJP ಕೂಡ ಸಿಕ್ಕಾಪಟ್ಟೆ ಅಲರ್ಟ್ ಆಗ್ತಾ ಇದೆ. ಯಾಕಂದ್ರೆ ಇದು ಎಲೆಕ್ಷನ್ ಟೈಮ್, ಇನ್ ಎರಡೇ ದಿನ ಬಾಕಿ ಇರೋದು. ಸ್ವಲ್ಪ ಯಾಮಾರಿದ್ರು, ಎಚ್ಚರ ತಪ್ಪಿದ್ರು ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ. ಸಣ್ಣ ಪ್ರಬಲ ಸಮುದಾಯಗಳ ಮುಖಂಡರ ಜೊತೆಗೆ r ashok ಸಭೆಯನ್ನ ನಡೆಸಿದ್ದಾರೆ. ಕ್ಷೇತ್ರದಲ್ಲಿ ಸಮುದಾಯವಾರು ಮತ ಕ್ರೋಢೀಕರಣಕ್ಕೆ BJP ಮುಂದಾಗ್ತಾ ಇದೆ. BJPಯಲ್ಲಿನ ಆಯಾ ಸಮುದಾಯದ ನಾಯಕರನ್ನ ಕರೆಸಿ ಪ್ರತ್ಯೇಕ ಸಭೆಗಳನ್ನ ಮಾಡಲಾಗ್ತಾ ಇದೆ. 1.5 ಲಕ್ಷಕ್ಕೂ ಅಧಿಕವಿರುವಂತ ಒಕ್ಕಲಿಗ ಸಮುದಾಯದ ಓಟನ್ನ ಟಾರ್ಗೆಟ್ ಮಾಡ್ಕೊಳ್ತಾ ಇದ್ದಾರೆ. ಒಕ್ಕಲಿಗರ ಸ್ನೇಹ ಸಮ್ಮಿಲನ ಕಾರ್ಯಕ್ರಮವನ್ನ ನಡೆಸಿದ್ದಾರೆ ವಿಪಕ್ಷ ನಾಯಕ. ರಾಷ್ಟ್ರಕ್ಕಾಗಿ BJP ಪರ ನಿಲ್ಲುವಂತೆ ಸಮುದಾಯಕ್ಕೆ ಅಶೋಕ್ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ನೋಡಿ, ಶಿವಮೊಗ್ಗವನ್ನ ನಾವು ಯಾವಾಗ್ಲೂ BJPಯ ಭದ್ರಕೋಟೆ ಅಂತ ನಾವು ಕರಿತಾ ಇದ್ವಿ. ಆದ್ರೆ ಅದೇ BJPಯ ಭದ್ರಕೋಟೆಯಲ್ಲಿ BJP ಗೆಲ್ಲೋದಕ್ಕೆ ನಾನಾ ರೀತಿಯಾದಂಥ ಕಸರತ್ತನ್ನ ಮಾಡಬೇಕಾಗಿರುವಂತ ಸಮಯ ಈ ಎಲೆಕ್ಷನ್ ನಲ್ಲಿ ಬಂದಿದೆ. ಆ ಒಂದು ಸಂದರ್ಭವನ್ನ BJP ನಾಯಕರು ಎದುರಿಸ್ತಾ ಇದ್ದಾರೆ. ಕಾರಣ, ಪ್ರತ್ಯೇಕವಾಗಿ BJPಯಿಂದಲೇ ಹೊರಗೆ ನಡೆದು ಕಣದಲ್ಲಿ ಇರುವಂತ ಈಶ್ವರಪ್ಪನವರು ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಇದ್ದಾರೆ. ಈಗ BJP ಇಬ್ಬರು ನಾಯಕರುಗಳ ಈ ಹೊಡೆದಾಟ, ಬಡಿದಾಟ, ಶೀತಲ ಸಮರ, ಈ ಮುನಿಸು, ಕೋಪ, ಇದು ಅಂದ್ರೆ ಇಬ್ಬರ ಜಗಳ ಮೂರನೇ ಅವ್ರಿಗೆ ಲಾಭ ಆಗಬಹುದು ಅನ್ನುವಂಥ ಲೆಕ್ಕಾಚಾರವನ್ನ ಹಾಕಿಕೊಳ್ಳಲಾಗಿದೆ. ಯಾಕಂದ್ರೆ ಗೀತಾ ಅವರು ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಒಂದು ಒಳ್ಳೆ ರೀತಿಯಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ. ಸಮಾವೇಶಕ್ಕೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗಿಯಾಗಿದ್ರು. ಹಾಗೇನೆ ಸ್ಟಾರ್ ಪ್ರಚಾರಕರುಗಳು ಹೋಗ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ನಾವು ಬಹಳಷ್ಟು ಅಲರ್ಟ್ ಆಗ್ಬೇಕಾಗತ್ತೆ. ಇದು BJPಯ ಭದ್ರಕೋಟೆ ಅಂತ ಮೈ ಮರೆಯೋ ಹಾಗಿಲ್ಲ. ಈ ಬಾರಿ ಎಲೆಕ್ಷನ್ ಬಹಳಷ್ಟು ಸಮಸ್ಯೆನ ಎದುರಿಸ್ತಾ ಇದೆ. BJP ಭದ್ರಕೋಟೆ ಅಂತ ಅನ್ನಿಸ್ಕೊಂಡ್ರು ಕೂಡ BJP ನಾಯಕರೇ ಹಲವು ರೀತಿಯಾದಂಥ ಸಮಸ್ಯೆಗಳನ್ನ ಶಿವಮೊಗ್ಗದಲ್ಲಿ ಎದುರಿಸಬೇಕಾದಂತ ಒಂದು ಅನಿವಾರ್ಯತೆ ಇದೆ. ಹಾಗಾಗಿ ಏನೆಲ್ಲ ಮಾಡಬಹುದು ಆ ಎಲ್ಲ ಪ್ಲಾನ್ಗಳನ್ನ ಕೊನೆಯ 2 ದಿನದಲ್ಲಿ BJP ಮಾಡ್ಲಿಕ್ಕೆ ಪ್ಲಾನ್ ಹಾಕೊಂಡಿದೆ. ಅದೇ ರೀತಿಯಾಗಿ ಎಲ್ಲ ಸಮುದಾಯವನ್ನು ಕೂಡ ಮತ ಕ್ರೋಢೀಕರಣ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಸಮುದಾಯದ ನಾಯಕರುಗಳು BJPಯಲ್ಲಿ ಯಾರಿದ್ದಾರೋ ಅವರ ಮುಖಾಂತರವಾಗಿ ಎಲ್ಲರ ಜೊತೆಗೆ ಸಭೆಯನ್ನ ನಡೆಸಿ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನವೀನ್. ನವೀನ್, ಶಿವಮೊಗ್ಗ ಪ್ರತಿ ಬಾರಿಯೂ ಕೂಡ BJPಯ ಭದ್ರಕೋಟೆ ಅಂತ ಕರೆಸ್ಕೊಳ್ತಾ ಇತ್ತು. ಬಟ್ ಈ ಬಾರಿ BJPಗೂ ಕೂಡ ಇಲ್ಲಿ ಒಂದ್ ರೀತಿಯಾದಂತ ಗೆಲುವಿಗೆ ಸಂಬಂಧಪಟ್ಟಂತ ಹೋರಾಡಬೇಕಾದಂತ ಪರಿಸ್ಥಿತಿ ಇದೆ. ಆ ನಿಟ್ಟಿನಲ್ಲಿ Congress ನ ಸಮಾವೇಶದ ನಂತರ BJP ಯಾವ ರೀತಿಯಾಗಿ ಅಲರ್ಟ್ ಆಗಿದೆ, ಕೊನೆಯ 3 ದಿನದಲ್ಲಿ ಏನೆಲ್ಲ ಕಸರತ್ತನ್ನ ಮಾಡ್ತಾ ಇದೆ?
ಹೌದು ನೀತಿ, ಪ್ರಮುಖವಾಗಿ ಈಗಾಗಲೇ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆಗೆ ಕ್ಷಣಗಣನೆ ಆರಂಭ ಆಗಿದೆ. ಕೊನೆಯ 3-4 ದಿನಗಳು ಮಾತ್ರ ಪ್ರಚಾರಕ್ಕೆ ಬಾಕಿ ಉಳ್ಕೊಂಡಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ರಾಜ್ಯದ ಈ 14 ಅಂದ್ರೆ ಎರಡನೇ ಹಂತದ 14 ಕ್ಷೇತ್ರಗಳ ಪೈಕಿ ಶಿವಮೊಗ್ಗ ಕ್ಷೇತ್ರ ಸಾಕಷ್ಟು ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಗುರುತಿಸಿಕೊಂಡಿರುವಂತದ್ದು. ಒಂದು ಕಡೆ ಇಬ್ಬರು ಮಾಜಿ ಸಿಎಂಗಳ ಮಕ್ಕಳು ಕಣದಲ್ಲಿದ್ರೆ, ಇನ್ನೊಂದು ಕಡೆ DCM ಆಗಿದ್ದಂತ ಈಶ್ವರಪ್ಪನವರು ಕೂಡ ಕಣದಲ್ಲಿದ್ದಾರೆ. ಹೀಗಾಗಿ ಎಲ್ಲ ಮೂರು ಜನರಿಗೂ ಕೂಡ ಇದೊಂದು ಪ್ರತಿಷ್ಠೆಯ ಪ್ರಶ್ನೆ ಆಗಿರುವಂತದ್ದು. ಹೀಗಾಗಿ ಎಲ್ಲರೂ ಕೂಡ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಕೊನೆಯ ಹಂತದಲ್ಲಿ ಮತದಾರರ ಮನಸ್ಸನ್ನ ಗೆಲ್ಲಿಸಲಿಕ್ಕೆ ಎಲ್ಲಾ ರೀತಿಯ ಕಸರತ್ತುಗಳನ್ನು ಕೂಡ ಮಾಡ್ತಾ ಇರುವಂತದ್ದು. ಇದರ ನಡುವೆ ರಾಹುಲ್ ಗಾಂಧಿ ಅವರು ಕೂಡ ಶಿವಮೊಗ್ಗಕ್ಕೆ ಬಂದು ಪ್ರಚಾರವನ್ನ ಮಾಡಿ Congress ಅಭ್ಯರ್ಥಿ ಪರವಾಗಿ ಹೋಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕಳೆದ 3 ಅವಧಿಯಿಂದಲೂ ಕೂಡ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ BJP ಯ ಹಿಡಿತದಲ್ಲಿ ಇರುವಂತದ್ದು. ನಾಲ್ಕನೇ ಬಾರಿಯೂ ಕೂಡ BJP ತನ್ನ ಆಧಿಪತ್ಯವನ್ನು ಸಾಧಿಸಲಿಕ್ಕೆ ಕಳೆದ 1.5 ತಿಂಗಳಿಂದ ಕೂಡ ನಿರಂತರವಾಗಿ ಕಾರ್ಯಗಳನ್ನ ಮಾಡ್ತಾ ಇದೆ. ಇದರ ನಡುವೆ ರಾಹುಲ್ ಗಾಂಧಿ ಅವರು ಕೂಡ ಪ್ರಚಾರಕ್ಕೆ ಬಂದು ಹೋಗಿದ್ದಾರೆ. ಜೊತೆಗೆ Congress ನ ಸಿಎಂ ಇರ್ಬೋದು, ಜೊತೆಗೆ ಎಲ್ಲರೂ ಕೂಡ ಬಂದು ಹೋಗಿರೋ ಕಾರಣಕ್ಕಾಗಿ ಕ್ಷೇತ್ರದಲ್ಲಿ ಮತ್ತಷ್ಟು ಮತಗಳು Congress ಕಡೆಯಿಂದ ಹೋಗುವ ಸೂಚನೆಗಳನ್ನು ಕಂಡ ಹಿನ್ನೆಲೆಯಲ್ಲಿ BJP ನಾಯಕರುಗಳು ಇದೀಗ ಅಲರ್ಟ್ ಆಗಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ಶಿವಮೊಗ್ಗವನ್ನ ಬಿಟ್ಕೊಡ್ಬಾರ್ದು ನಿಟ್ಟಿನಲ್ಲಿ ಇವರು ಚರ್ಚೆಗಳನ್ನ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಒಕ್ಕಲಿಗ ಸಮುದಾಯದ ಮತಗಳನ್ನು ಟಾರ್ಗೆಟ್ ಮಾಡ್ಕೊಂಡು ಶಿವಮೊಗ್ಗ ಜಿಲ್ಲೆಯಲ್ಲಿ 1.5 ಲಕ್ಷಕ್ಕೂ ಅಧಿಕ ಒಕ್ಕಲಿಗ ಸಮುದಾಯದ ಮತಗಳಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಪ್ರತಿಯೊಂದು ಸಮುದಾಯವನ್ನ ಪ್ರತ್ಯೇಕವಾಗಿ ಸಭೆ ನಡೆಸಿ ಆ BJP ಇರುವಂತಹ ಆಯಾ ಸಮುದಾಯದ ಪ್ರಮುಖ ನಾಯಕರನ್ನು ಕರೆಸಿ ಅವರ ಮೂಲಕ ಸಂದೇಶವನ್ನ ರವಾನೆ ಮಾಡೋ ಕೆಲಸವನ್ನ BJP ನಾಯಕರುಗಳು ಇವತ್ತು ಮಾಡ್ತಾ ಇರುವಂತದ್ದು ನೀತಿ.
ಓಕೆ, thank you Naveen ತಮ್ಮೆಲ್ಲ ಡೀಟೇಲ್ಸ್ಗಾಗಿ.